ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾಜಿ ಸಚಿವರು ಮತ್ತು ಹಾಲಿ ಶಾಸಕರಾಗಿರ್ತಕ್ಕಂಥ, ರೈತ ಹಿತಾಸಕ್ತಿ ಹೊಂದಿರತಕ್ಕಂಥ ಸನ್ಮಾನ್ಯ ಶ್ರೀ ನಾಗೇಂದ್ರಪ್ಪ ಸರ್ ಅವ್ರನ್ನ ಈ ದಿನ Ballari ಯಲ್ಲಿ ಭೇಟಿ ಮಾಡಿದ್ದೀವಿ. ಅವ್ರನ್ನ ಭೇಟಿ ಮಾಡಿ ಬೇಸಿಗೆ ಬೆಳೆಗೆ ದಯವಿಟ್ಟು ನೀರು ಕೊಡ್ತಕ್ಕಂಥ ಒಂದು ಅವಕಾಶ ಮಾಡಿಕೊಡ್ರಂತಕ್ಕಂಥ ವಿನಂತಿ ಮಾಡಿದ್ದೀವಿ. ಅವರು ಸಹ ಎಲ್ಲ ವಿಧವಾಗಿ ನೀರ ನೀರಿನ ಒಂದು ಗೇಟ್ಗಳ ಅಳವಡಿಕೆ ಮತ್ತು ಜಲಾಶಯದಿಂದ ಬೇಸಿಗೆ ಬೆಳೆಗೆ ನೀರಿನ ಕುರಿತು ಸಂಪೂರ್ಣ ವಿವರವನ್ನು ನಮ್ಮಿಂದ ಕೇಳಿ ಈ ಪ್ರಯತ್ನವನ್ನು ಮಾನ್ಯ ಶಿವರಾಜ್ ತಂಗಡಗಿಯವರು, ತುಂಗಭದ್ರಾ ಜಲಾಶಯದ ನೀರಾವರಿ ಸಲಹಾ ಸಮಿತಿಯ ಅಧ್ಯಕ್ಷರು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳೊಂದಿಗೆ ಮಾತುಕತೆ ನಡೆಸಿ ಈ ವಿಷಯವಾಗಿ ನೀರಾವರಿ ಸಲಹಾ ಸಮಿತಿ ಸಭೆ ಕರೆಯ ಪ್ರಯತ್ನ ಕರೆಯುವ ಪ್ರಯತ್ನವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಮಾನ್ಯ ತ- ನಾಗೇಂದ್ರಪ್ಪ ಸರ್ ನಮ್ಗೆಲ್ಲರಿಗೆ ರೈತರ ಪರವಾಗಿ ತಿಳಿಸಿದ್ದಾರೆ. ಹಂಗಾಗಿ ಎಲ್ಲ ರೈತರ ಪರವಾಗಿ, ತುಂಗಭದ್ರಾ ಜಲಾಶಯದ Ballari, vijayanagara, koppal, Raichur ಜಿಲ್ಲೆಗಳ ಎಲ್ಲ ರೈತರ ಪರವಾಗಿ ಸನ್ಮಾನ್ಯ ಶ್ರೀ ನಾಗೇಂದ್ರಪ್ಪ ಸರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.